ಆ ಬೆಂಗಳೂರು ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿತ್ತು. ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ಅಂಗವಾಗಿ ಪ್ರತಿ ವರ್ಷ ಒಂದೊಂದು ರೀತಿಯಲ್ಲಿ ವಿಷಯ ವಸ್ತುವಿನ ಆಧಾರದಲ್ಲಿ ತೋಟಗಾರಿಕೆ ಇಲಾಖೆ ಆ ಬೆಂಗಳೂರು ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಮಾಡಲಾಗುತ್ತೆ. Welcome to Roopa Kshatriya YouTube vlogs. ಅದರಂತೆ ಗಣರಾಜ್ಯೋತ್ಸವಕ್ಕೆ ಕೆಲವೇ ದಿನಗಳು ಬಾಕಿ ಉಳಿದಂತೆ ಪ್ರತಿ ವರ್ಷವೂ ಕೂಡ ಫಲಪುಷ್ಪ ಪ್ರದರ್ಶನ ತೋಟಗಾರಿಕೆ ಇಲಾಖೆ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತೆ. ಈ ಬಾರಿ ಫಲಪುಷ್ಪ ಪ್ರದರ್ಶನವನ್ನು ಜನವರಿ ಹದಿನಾರರಿಂದ ಇಪ್ಪತ್ತ ಆರರವರೆಗೂ ಕೂಡ ಮಾಡಲಾಗಿತ್ತು. ಹನ್ನೊಂದು ದಿನಗಳ ಕಾಲ ಈ ಒಂದು ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡಲಾಗಿತ್ತು. ಈ ಬಾರಿ ಫಲಪುಷ್ಪ ಪ್ರದರ್ಶನದಲ್ಲಿ ಮಹರ್ಷಿ ವಾಲ್ಮೀಕಿ ಜೀವನ ಆಧಾರಿತ ವಿಷಯ ಹಾಗೂ ರಾಮಾಯಣ ಮಹಾಕಾವ್ಯವನ್ನು ಆಕರ್ಷಿತವಾಗಿ ಪುಷ್ಪಗಳಲ್ಲಿ ಅರಳಿಸಲು ತೀರ್ಮಾನವನ್ನು ಮಾಡಲಾಗಿತ್ತು. ಫಲಪುಷ್ಪ ನೋಡಲು ಬರುವ ಪ್ರವಾಸಿಗರು ಮತ್ತು ಬೆಂಗಳೂರಿನ ಜನತೆ ಮಹರ್ಷಿ ವಾಲ್ಮೀಕಿ ವಿಷಯ ಆಧಾರಿತ ಹೂವಿನ ಪ್ರತಿಕೃತಿ ಹಾಗೂ ರಾಮಾಯಣ ಪ್ರಮುಖ ಘಟನೆಗಳನ್ನು ಕಣ್ತುಂಬಿಕೊಳ್ಳು ಕಣ್ತುಂಬಿಕೊಂಡರು. ಹೂ ಅಲಂಕಾರಕ್ಕಾಗಿ ದೇಶ ವಿದೇಶಗಳಿಂದ ಹೂಗಳನ್ನು ಆಮದು ಮಾಡಿಕೊಳ್ಳಲಾಗಿತ್ತು. ಫಲಪುಷ್ಪ ಪ್ರದರ್ಶನಕ್ಕೆ ಎಪ್ಪತ್ತು ಥರದ ಇಪ್ಪತ್ತೈದು ಲಕ್ಷ ಹೂಗಳನ್ನು ಬಳಕೆ ಮಾಡಲಾಗಿದೆ. ಚಳಿಗಾಲದಲ್ಲಿ ಬೆಳೆಯುವಂತಹ fuchsia, agapanthus, cyclamen, calla lily, tuberous rooted ಸೇರಿದಂತೆ ಇನ್ನೂ ಸಾಕಷ್ಟು ಹೂಗಳನ್ನು ಪ್ರದರ್ಶನಕ್ಕೆ ಬಳಸಲಾಗುತ್ತೆ. ಇಪ್ಪತ್ತೈದು ಲಕ್ಷ ಹೂಗಳಲ್ಲಿ ಹಲವು ಹೂಕುಂಡಗಳಲ್ಲಿ ಬೆಳೆಯುವಂತಹ ಹಾಗೂ ಲಾಲ್ಬಾಗ್ನಲ್ಲಿ ಬೆಳೆಯುವ ಹೂಗಳು, ಲಾಲ್ಬಾಗ್ನಲ್ಲಿ ಬೆಳೆಯುವ ಹದಿನೈದು ಲಕ್ಷ ಹಾಗೂ ಗುಲಾಬಿ, ಸೇವಂತಿ ಸೇರಿದಂತೆ ಹತ್ತು ವಿವಿಧ ಜಾತಿಯ ಹೂಗಳನ್ನು ಈ ಬಾರಿ ಬಳಸಲಾಗಿತ್ತು. ಲಾಲ್ಬಾಗ್ನ ಫಲಪುಷ್ಪ ಪ್ರದರ್ಶನ ಕಣ್ತುಂಬಿಕೊಳ್ಳಲು ಬೆಂಗಳೂರು ಮಾತ್ರವಲ್ಲದೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಜನರು ಆಗಮಿಸಿದ್ರು. ಬರುವ ಪ್ರವಾಸಿಗರ ಅನುಕೂಲಕ್ಕಾಗಿ ಲಾಲ್ಬಾಗ್ನಲ್ಲಿ ಕುಡಿಯುವ ನೀರು ಆ ವ್ಯವಸ್ಥೆ ಸೇರಿದಂತೆ ಮೂಲಭೂತ ಸೌಕರ್ಯ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಹಿರಿಯರಿಗೆ ಎಂಬತ್ತು ರೂಪಾಯಿ ಹಾಗೆ ಮಕ್ಕಳಿಗೆ ಮೂವತ್ತು ರೂಪಾಯಿ ಆ ಟಿಕೆಟ್ನ ದರವಿತ್ತು. ಒಟ್ಟಾರೆ ಇಪ್ಪತ್ತ ಐದು ಲಕ್ಷ ಹೂಗಳನ್ನು ಇಲ್ಲಿ ಬಳಸಲಾಗಿತ್ತು. ಲಾಲ್ಬಾಗ್ನ ಇಪ್ಪತ್ತೈದು ಸ್ಥಳಗಳಲ್ಲಿ ಬೆಳೆಯುವ ಹದಿನೈದು ಲಕ್ಷ ಹೂಗಳು ಹಾಗೂ ಹತ್ತು ಲಕ್ಷ ಪ್ರತ್ಯೇಕಿಸಿದ ಹೂಗಳಾದ ಗುಲಾಬಿ, ಸೇವಂತಿ ಸೇರಿದಂತೆ ಹತ್ತು ವಿವಿಧ ಜಾತಿಯ ಪುಷ್ಪಗಳನ್ನು ಬಳಸಲಾಗಿತ್ತು.
ನನ್ನ ಫ್ರೆಂಡ್ ನೋಡಿ ಇಲ್ಲಿ ನಿಂತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಪ್ಯೂರ್ ಹನಿ. ಹಾಂ, Roopa Kshatriya vlogs, Roopa Kshatriya blogs,
Roopa Kshatriya blogs.
ಜೇನು ಸಾಕಾಣಿಕೆ ಕೇಂದ್ರ.
ಹಾಂ,
ನಾವು ಕರ್ನಾಟಕದ ಎಲ್ಲ ಕಡೆ ನಾವು ಸ್ಥಳಾಂತರ ಜೇನು ಕೃಷಿ ಮಾಡ್ತೇವೆ. ನಾವೇ ಎಕ್ಸ್ಟ್ರಾಕ್ಟ್ ಮಾಡಿರೋ ಜೇನುತುಪ್ಪನ ಇಲ್ಲಿ ಲಾಲ್ಬಾಗಲ್ಲಿ ಫ್ಲವರ್ ಶೋನಲ್ಲಿ ಸ್ಟಾಲಲ್ಲಿ ಸೇಲ್ ಮಾಡ್ತಾ ಇದ್ದೀವಿ. ಹೋಲ್ಸೇಲ್ ಪ್ರೈಸಲ್ಲಿ ಸೇಲ್ ಮಾಡ್ತೀವಿ. ಮುನ್ನೂರ ಎಂಬತ್ತು ರೂಪಾಯಿ ಎಮ್ ಆರ್ ಪಿ ಇರುತ್ತೆ ಕೆ ಜಿಗೆ, ಮುನ್ನೂರು ರೂಪಾಯಿ ಕೊಡ್ತೀವಿ ನಾವು.
ಹ್ಞೂ
ಮತ್ತೆ ಅರ್ಧ ಕೆ ಜಿ ಆದರೆ ಕೆ ಜಿಗೆ ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ.
ಕೆ ಜಿಗೆ ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ತಾ ಇದ್ದೀರಿ.
ಅರ್ಧ ಕೆ ಜಿ ಇನ್ನೂರ ಮೂವತ್ತಿರೋದು ನೂರ ಎಂಬತ್ತಕ್ಕೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮಲ್ಲಿ ಎಲ್ಲರೂ ಹುಡ್ಕೊಂಡು ಬಂದು ಜೇನುತುಪ್ಪ ತಗೊಳ್ಳೋ ಕಾರಣ ಏನಂತಂದ್ರೆ, ನಾವು ಪ್ಯೂರಿಟಿ ಇರೋದು, ನಮ್ಮಲ್ಲಿ ಜೇನುತುಪ್ಪ ಪ್ಯೂರಾಗಿ ಸಿಗತ್ತೆ, ಯಾವುದೇ ರೀತಿ ಮಿಶ್ರಣ ಇರೋದಿಲ್ಲ ಅಂತೇಳಿ. ನಮ್ಮದು ಇದೇ ವೃತ್ತಿ ಆಗಿರೋದ್ರಿಂದ ನಾವು ಜೇನು ಕೃಷಿನೇ ಮಾಡಿಕೊಂಡು ಬಂದಿದ್ದೀವಿ ಮೇಡಮ್.
ನೋಡಿ ಇಲ್ಲಿ ಪ್ಯೂರು ಜೇನುತುಪ್ಪವನ್ನು ಮಾರ್ತಾ ಇದ್ದಾರೆ. ಆ್ಯಂಡ್ ಇವತ್ತೇ ಲಾಸ್ಟ್ ಆಗಿರೋದ್ರಿಂದ, ಇಲ್ಲ ಅದಕ್ಕೂ ಮುಂಚೆ ನಾನು ಹೇಳ್ ಏನಾದರೂ ಬಂದಿದ್ದರೆ ನಿಮ್ಗೆ ಎಲ್ಲಿ ಬಂದು ತಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಇವತ್ತು ಒಂದೇ ದಿನ ಲಾಸ್ಟ್ ಅಂತೆ. ಆ್ಯಂಡ್ ಏನಾದರೂ ತಗೊಳ್ಬೇಕು ಅಂತಂದರೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನು?
ನಮ್ಮದು ಫೋನ್ ನಂಬರ್ ಇದೆ.
ನಿಮಗೆ ಕಾಣಿಸ್ತಾ ಇದೆ ನೋಡಿ ನಂಬರು, ಇದಕ್ಕೆ ಬೇಕಾದವರು ಆರ್ಡ್ರ್ ಮಾಡ್ಕೊಳ್ಳಿ. ಆ ಫೋ nine double four eight four four zero nine double two ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಪ್ಯೂರ್ ಜೇನುತುಪ್ಪ ನಿಮಗೆ ಸಿಗುತ್ತೆ. ಎಲ್ಲಿ ಕರ್ನಾಟಕದ ಇಂಡಿಯಾದ ಯಾವ ಭಾಗದಲ್ಲಿ ಕಾಲ್ ಮಾಡಿ ಕೇಳಿದ್ರು ಕಳಿಸ್ತೀರಾ?
ಕರ್ನಾಟಕದ ಎಲ್ಲ ಕಡೆ ಕಳಿಸ್ತೀವಿ. ಕೊರಿಯರ್ ಚಾರ್ಜ್ ಎಲ್ಲ ಅಂದರೆ ಡ್ಯಾಮೇಜ್ ಮಾಡ್ತಾರೆ, ಬಟ್ ಮಾಹಿತಿ ಕೊಡ್ತೀವಿ ಎಲ್ಲಿ ಸಿಗತ್ತೆ ಏನು ಅಂತ.
ಕರ್ನಾಟಕದ ಎಲ್ಲ ಕಡೆ. ಹ್ಞೂ ಹ್ಞೂ Thank you. And ಇಲ್ಲಿ ನೋಡಿ ಆ blouses, different type of blouses, ಬಟ್ಟೆಗಳು, ಇದೆಲ್ಲ ಪ್ಯೂರ್ ಕಾಟನ್, ರಾಗಿ ಹಿಟ್ಟು, ಏನು ಗೊಜ್ಜುಗಳ ಇದೆಲ್ಲ ಥರ ರಸಮ್ ಗೊಜ್ಜು ಪೇಸ್ಟ್ ಇದೆಲ್ಲನೂ. ಆ್ಯಂಡ್ ಮನೇಲಿ ಅಡುಗೆ ಮಾಡ್ಕೊಳಕ್ಕಾಗದೇ ಇರೋರು ಈ ರೀತಿ ಪೇಸ್ಟನ್ನು ತಗೊಂಡು ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೊಳ್ಬೋದು.
ಇದು ಇನ್ಸ್ಟೆಂಟ್ ಗೊಜ್ಜು.
ಏನು ಗೊಜ್ಜಿದು?
Onion chilli, bitter gourd, raw mango.
Onion chilli, bitter gourd, raw mango ಗೊಜ್ಜು. ಆ್ಯಂಡ್ ನೋಡಿ ಲಾಲ್ಬಾಗಲ್ಲಿ ಒಳಗಡೆ ಬಂದರೆ ಬರೀ ಫ್ಲವರ್ ಮಾತ್ರ ಅಲ್ಲ, ನಿಮಗೆ ಏನೇನು ಐಟಮ್ಸ್ ಬೇಕು ಪ್ರತಿಯೊಂದು ಕೂಡ ನಿಮಗೆ ನ್ಯಾಚುರಲ್ ಆಗಿ ಮಾಡಿರೋಂಥ ಐಟಮ್ಸ್ ಎಲ್ಲ ನಿಮಗೆ ಸಿಗುತ್ತೆ.
ಇದೆ ನೋಡಿ ಮ್ಯಾಮ್.
ಎಲ್ಲಿದೆ ರಸಮು? ರಸಮ್ ಪೇಸ್ಟ್ ಇದು. ರಸಮ್ಗೂ ಪೇಸ್ಟ್ ಇದೆಯಾ?
ಜಸ್ಟ್ ಹಾಟ್ ವಾಟರ್ಗೆ ಪೇಸ್ಟ್ ಆ್ಯಡ್ ಮಾಡೋದಷ್ಟೇ,
ಗೊಜ್ಜು ಸ್ಯಾಂಪಲ್ ಇದೆ, ಟೇಸ್ಟ್ ನೋಡಿ.
ಓಕೆ.
ಇನ್ಸ್ಟೆಂಟ್.
ಯಾರಿಗೆ ಅಡುಗೆ ಮಾಡ್ಕೊಳಕ್ಕೆ ಬರಲ್ವಾ, ಇನ್ಸ್ಟೆಂಟಾಗಿ ನೀವು ತಯಾರು ಮಾಡ್ಕೊಳ್ಬೋದು. ರಸಮ್ ಪೇಸ್ಟ್ ಅಂತೆ, ಬಿಸಿ ನೀರನ್ನು ಮಾಡೋದು, ಇದ್ರೊಳಗಡೆ ಪೇಸ್ಟನ್ನು ಹಾಕಿದ್ರೆ ರಸಮ್ ರೆಡಿ ಆಗುತ್ತೆ. ಇದರಲ್ಲೂ ಬೇರೆ ಬೇರೆ ವೆರೈಟಿ ಇದೆ. ಲೆಮೆನ್ನು, ಟೊಮೆಟೊ, ಏನೇನೋ ಎಲ್ಲ ವೆರೈಟಿ ಇದೆ ನೋಡಿ.
ಗೊಜ್ಜು ಸ್ಯಾಂಪಲ್ ಇದೆ, ಟೇಸ್ಟ್ ನೋಡಿ.
ರಸಮ್ ಇದೆ. ಈ ಕಡೆ ರಾಗಿ ಹುರಿ ಹಿಟ್ಟಂತೆ, ಮುದ್ದೆ ಮಾಡ್ಕೊಳ್ಳೋಕೆ ಇದು ಏನಿದು?
ರಾಗಿ ಹುರಿ ಹಿಟ್ಟು ಮ್ಯಾಮ್, ಮಾಲ್ಟ್ ಮಾಡ್ಕೋಬೋದು, ಚಪಾತಿ, ಲಡ್ಡು ಮಾಡ್ಕೋಬೋದು.
ನೋಡಿ, ಮುದ್ದೆ ಮಾಡ್ಕೊಳ್ಬೋದು, ಏನು ಬೇಕಾದರೂ ಮಾಡ್ಕೊಳ್ಬೋದು ನೋಡಿ. ರಾಗಿ ಇಡ್ಲಿ, ರಾಗಿ ದೋಸೆ, ಮಾಲ್ಟು ಮಕ್ಕಳಿಗೆ. ಆ್ಯಂಡ್ ನೋಡಿ
ಇಂದಿರಾ.
ಆ್ಯಂಡ್ ನೋಡಿ ಇಲ್ಲಿ ಸಖತ್ತಾಗಿದೆ ಆರ್ಚ್.
ಮ್ಯಾಮ್, ಹುರುಳಿಕಾಳು ಚಟ್ನಿ ಇದೆ, ಟ್ರೈ ಮಾಡ್ತೀರಾ ಮ್ಯಾಮ್?
ಇದು ಟೇಸ್ಟ್ ಮಾಡಿ ನೋಡಿ, ಹತ್ತು ರೂಪಾಯಿ ಅಷ್ಟೇ, ಹತ್ತು ರೂಪಾಯಿ.
ಏನಿದು?
ಇದು ವಿತೌಟ್ ಶುಗರ್ ಇಂದ ಪೀಸ್ ಓಪನ್ ಮಾಡಲಾ?
ಹಾಂ, ಓಪನ್ ಮಾಡಿ.
ಅದು ಕೋಕೋನಟ್ ಬರ್ಫಿ ಮ್ಯಾಮ್ ಅದು. ಸೊ ಸಕ್ಕರೆ ಹಾಕಿರಲ್ಲ ನಿಮಗೆ, ಆರ್ಗಾನಿಕ್ ಬೆಲ್ಲ ಇಂದ ಪ್ರಿಪೇರ್ ಮಾಡಿರ್ತಾರೆ ಮ್ಯಾಮ್ ಅದು.
ಆರ್ಗ್ಯಾನಿಕ್ ಬೆಲ್ಲ ಆ್ಯಂಡ್ ಕೋಕೋನಟ್ ಬರ್ಫಿ. ಹಾಂ, ಆರ್ಗ್ಯಾನಿಕ್ ಏನೋ ಬೆಲ್ಲ ಇಲ್ಲ.
ಮ್ಯಾಮ್ ಇರಿ ಮ್ಯಾಮ್, ನೈನ್
ಎಕ್ಸ್ಪ್ಲೇನ್ ಮಾಡಿಬಿಡಿ ಏನಂತ.
ಮ್ಯಾಮ್ ಜಸ್ಟ್ ಟ್ರೈ ಮಾಡಿ ನೋಡಿ ma'am.
ಸಾಕು ma'am, thank you
ಇವಾಗ hot gram chutney, just try
bro. Bro ನಿಮ್ ನಿಮ್ಮದು
ಆರ್ಗ್ಯಾನಿಕ್ ಬರ್ಫಿನಂತೆ ಹಿಡ್ಕೊಂಡೆ ಅವ್ರನ್ನೂ.
just try ma'am.
Ma'am ತಿಂದು ನೋಡ್ತೀರಾ ಮ್ಯಾಮ್?
ತಿಂದು ನೋಡ್ತೀನಿ.
ಚೆನ್ನಾಗಿ
Ma'am ಅದು ನೀವು ಕಚ್ಚಿದೆ ನುಂಗ್ಬೇಡಿ, ಕಚ್ತಾ ಇದ್ರೆ ನಿಮ್ಗೆ ಸ್ವೀಟ್ನೆಸ್ ಗೊತ್ತಾಗುತ್ತೆ.
ಏನು ಸ್ವೀಟ್ ಹಾಕಿರೋದು ಅಂತ ಹೇಳಿದ್ದು?
ಮ್ಯಾಮ್ ಕೋಕೋನಟ್ ಆರ್ಗ್ಯಾನಿಕ್ ಬೆಲ್ಲ ಇಂದ ಪ್ರಿಪೇರ್ ಮಾಡಿರೋದು.
ಇದು
ಚೆನ್ನಾಗಿದೆ.
ಮ್ಯಾಮ್ ಐದು ರೂಪಾಯಿ ಮ್ಯಾಮ್. ಸರಿ, ಹತ್ತು ರೂಪಾಯಿ ಮ್ಯಾಮ್.
ಆ್ಯಂಡ್ ಟೇಸ್ಟ್ಗೆ ಕೊಡ್ತಾರೆ, ಟೆನ್ ರುಪೀಸು ಇದೆ. ಆ್ಯಂಡ್ ಬಾಕ್ಸ್ ಕೂಡ ಇದೆ, ತೊಗೊಂಡು ಹೋಗ್ಬೋದು.
ತೋರಿ
ಚೆನ್ನಾಗಿದೆ. ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಅಂತೆ ನೋಡಿ ಇವರು. ನಿಮ್ಮ I D?
Sachin Hassan not not seven.
ಹ್ಞೂ
Coconut barfi ma'am ಅದು.
ಆ್ಯಂಡ್ ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ. ಆ್ಯಂಡ್ ನೀವು ಇನ್ಸ್ಟಾಗ್ರಾಮಲ್ಲಿ ಇದ್ದೀರಾ? ಹಲೋ, ನೀವಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ? ಏ ಫೇಮಸ್ ಅಂತ ನೋಡ್ಕೊಂಬಿಡಿ ಇವರಿಬ್ರು.
ನಾವಿಲ್ಲ, ಅವರು ಮ್ಯಾಮ್.
ಇವರು ವಿಡಿಯೋಗೆ ಬರ್ತಾನೆ ಇಲ್ಲ ಫಸ್ಟ್ ಆಫ್ ಆಲು, ಅವಾಗವಾಗ ಮುಚ್ಚಿಕೊಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಹಾಕ್ತೀನಿ. ಅದು ತುಂಬ ಚೆನ್ನಾಗಿದೆ. ಹಾಂ, ಪಾಪ ಹುಡುಗರು ಇಲ್ಲಿ ಕಷ್ಟಪಟ್ಟು ಮಾರ್ತಾ ಇದ್ದಾರೆ, ಅದು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಿರೋರು ಸ್ಟಾಲೆಲ್ಲ ಇಟ್ಕೊಂಡು.
Tanvika enter ma'am, Tanvika
ಆ್ಯಂಡ್ ಚೆನ್ನಾಗಿದೆ ನೋಡಿ. ಇದು ರಾಗಿನಲ್ಲಿ ಮಾಡಿರೋದಾ?
ಮ್ಯಾಮ್ ಅದು ಹುರ್ಲಿಕಾಲ್ ಮ್ಯಾಮ್ ಅದು.
ಹುರುಳಿಕಾಳ?
ಹೌದು ಮ್ಯಾಮ್, ತನ್ವಿಕಾ ಎಂಟರ್
ಅದೇ ಅಲ್ವಾ ಆಗಲೇ ನೀವು ಕೊಟ್ಟಿದ್ದು?
ಹೌದು
ಮ್ಯಾಮ್, ತನ್ವಿಕಾ ಎಂಟರ್ಪ್ರೈಸಸ್ ಸ್ವಲ್ಪ ಹೇಳಿ ಮ್ಯಾಮ್.
ಹಾಂ ಹಾಂ
ನೇಚರ್ ಸೋರ್ಸ್ ಅಂತ ಮ್ಯಾಮ್ ನಮ್ಮದು. ಆರ್ಗಾನಿಕ್ ಎಲ್ಲ ಅರೌಂಡ್ ಸೆವೆಂಟಿ ಆರ್ಗಾನಿಕ್ ಸ್ಟೋರ್ಸಲ್ಲಿ ನಮ್ಮದು ಡಿಸ್ಪ್ಯಾಚ್ ಆಗ್ತಾ ಇದೆ ಮ್ಯಾಮ್ ಪ್ರಾಡಕ್ಟ್.
ಓಕೆ, ಈಗ ನಿಮ್ಮ ಐಟಮ್ ಬೇಕು ಅಂದರೆ ಎಲ್ಲಿ ಸಿಗುತ್ತೆ?
ಇವಾಗ ಕೊಟ್ಟಿದ್ದು ಬಂದ್ಬಿಟ್ಟು ಅಕ್ಕಿ ಮ್ಯಾಮ್,
ಮ್ಯಾಮ್ ಎಲ್ಲಾದ್ರ ಮೇಲೆ ನಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿದ್ದೀವಿ. ಸೊ ನಿಮ್ಗೆ ಏನು
ಓಕೆ ಓಕೆ.
ಅದ್ರ ಮೇಲೆ ರಾಗಿ ಬಂದಿದೆ ಮ್ಯಾಮ್.
ಬೇಕಿದ್ರು ನೀವು ಕಾಲ್ ಮಾಡಿ.
ರಾಗಿದು ಟೇಸ್ಟ್ ಮಾಡಿ ಮ್ಯಾಮ್.
ಸೊ ಆರ್ಗಾನಿಕ್ ಐಟಮ್ಸು ನಮ್ಮ ಹತ್ರ ಇದೆ, ಇದು ನೀವು ನೋಡ್ಬೋದು.
ಆಯಿಲ್ ಬಂದ್ಬಿಟ್ಟು ಟಾಪ್ ಕ್ವಾಲಿಟಿ ಆಯಿಲ್ ಮ್ಯಾಮ್ ಇದು.
ಸೊ ಘೀ ಇದೆ, ಸೀ ಸಾಲ್ಟ್ ಇದೆ, ಹಿಮಾಲಯನ್ ಸಾಲ್ಟ್ ಇದೆ, ಬ್ರೌನ್ ಶುಗರ್ ಇದೆ, ಏನು ಬೇಕಿದ್ರು
ಬ್ರೋ ಆಯಿಲ್ ಯಾವುದು ಬ್ರೋ? ಬ್ರೋ ಆಯಿಲ್ ಯಾವ ಕೈಯಲ್ಲಿ ಅಂಟಲ್ಲ ನಿಮಗೆ, ಸೇಫ್ಟಿ ವೈಸ್ ತಿರ್ಗಾ ಅಗೇನ್ ಅಗೇನು ಯೂಸೇಜ್ ಮಾಡಲ್ಲ
ಆ್ಯಂಡ್ ನೋಡಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ.
ಸೊ ಪ್ರಾಡಕ್ಟ್ಸು ಎಲ್ಲ ಮೆನ್ಷನ್ ಮಾಡಿದ್ದೀವಿ, ಜಸ್ಟ್ ಚೆಕ್ ಮಾಡಿ.
ಮ್ಯಾಮ್ ಆಯಿಲ್ ಹಂಡ್ರೆಡ್ ಪರ್ಸೆಂಟು. ಇದು ಗ್ರಾಮೀಣ ಅಂಗಡಿಯಿಂದ ನಾವು ಮಾಡ್ತಾ ಇರೋದು ma'am.
ಆಂಟಿ ಐದು ಗಂಟೆಗೆ
Hundred rupees ma'am packet.
ಇಲ್ಲ ಇಲ್ಲ
ಅಲ್ಲ, ಹುಡುಗರು ಪಾಪ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ನಿಜವಾಗ್ಲು ಇಲ್ಲ, ಕ್ಯೂಟ್ ಆಗಿದ್ದಾರೆ ಇವರು.
ಇಂಥವ್ರಿಗೆ ಹೆಂಗಾಗಿರೋರ್ಗೆ ಸಪೋರ್ಟ್ ಮಾಡಿ ಪಾಪ ಹುಡುಗರು.
ಸಪೋರ್ಟ್ ಮಾಡಿ
ಹ್ಞೂ ತಗೊಳ್ಳಿ, ಫಸ್ಟ್ ತಗೊಳ್ಳಿ.
ಮ್ಯಾಮ್ಗೂ ಸಪೋರ್ಟ್ ಮಾಡಿ ಮ್ಯಾಮ್ಗೆ.
ಮ್ಯಾಮ್ಗೆ, ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ thank you so much. ಹಾಂ, thank you so much. ಇಲ್ಲಿವರೆಗೂ ಯಾರೂ ನನಗೆ ಹೇಳಲಿಲ್ಲ.
ಬೆಲ್ ಬಟನ್ ಅಂದ್ರೆ ಆ ಬಟನ್ ಇಲ್ಲ, ಸಬ್ಸ್ಕ್ರೈಬ್ ಬಟನ್.
ಹ್ಞೂ thank you so much. ಸ್ವಲ್ಪ ಹಾಕಿ, ಆಮೇಲೆ ನನಗೆ ವಾಮಿಟ್ ಬಂದ್ಬಿಡುತ್ತಾ. ಆ್ಯಂಡ್ ಪ್ಯೂರ್ ಗೀನಂತೆ ಕೈಗೆ ಹಾಕಿದ್ದಾರೆ.
ಕಡಿಮೆ ಮಾಡಿ ಕೊಡ್ತೀನಿ, ತಗೊಳ್ಳಿ. ಒಂದು ಮೂರು ನಾಲ್ಕು ಪ್ಯಾಕೆಟ್ ಮಾಡಿ ಸರಿ ತಗೊಳ್ಳಿ, ಕಡಿಮೆ ಮಾಡಿ ಕೊಡ್ತೀವಿ.
ಸೂಪರ್ ಆಗಿದೆ. ಹೋಮ್ ಮೇಡು ರವೆ ರವೆ.
ಸೊ ಮ್ಯಾಮ್ ಜಸ್ಟ್ ನೀವು ಕೈ ಒರ್ಸ್ಕೊಂಡು ಸ್ಮೆಲ್ ನೋಡಿ ಮ್ಯಾಮ್, ಕೈ ಒರ್ಸ್ಕೊಂಡು
ಇಲ್ಲ ಇಲ್ಲ ಹಾಗೆ ತಿನ್ನಿ
ಹ್ಞೂ ಚೆನ್ನಾಗಿದೆ
ಒಂದು ಟೂ ಮಿನಿಟ್ಸ್ ಆದರೆ ನಿಮ್ಗೆ ಹಂಗೆ ಇರುತ್ತೆ.
ಟಾಪ್ ಕ್ವಾಲಿಟಿ ಆಯಿಲಿಂದಾನೇ ಮಾಡಿರೋದು ಮ್ಯಾಮ್.
ಚೆನ್ನಾಗಿದೆ.
ನೀವೇನು ಭಯ ಪಡೋದು ಮ್ಯಾಮ್,
ಏನೋ ಹುಡುಗರಿಗೆ ಪಾಪ ಪ್ರೋತ್ಸಾಹ ಮಾಡಿ ತಗೊಳ್ಳಿ ಪಾಪ, ಸೂಪರ್ ಆಗಿದೆ. Thank you so much.
ಇಲ್ಲಿ ಬಟನ್ ಇದೆ, ಲೈಟ್ ಬರುತ್ತೆ. ಕೋಲಾಟ ಬೇಕಾ ತೊಗೊಳ್ಳಿ, ದಾಂಡಿಯಾ ಕೊಳಲ್ ಬೇಕಾ ಇದೆ, ಸ್ಲಿಪ್ಪಿಂಗ್ ರೋಪ್ ಇದೆ, ಚನ್ನಪಟ್ಟಣ ಐಟಮ್.
ನನಗೆ ಏನೇನು ಐಟಮ್ಸ್ ಬೇಕು ಎಲ್ಲ ಇದೆ ಕಣ್ರೋ, ಮಕ್ಕಳಿಗೆ ಯೂಸ್ಫುಲ್ ಆಗುವಂಥದ್ದು.
ಬನ್ನಿ, ಕೊನೆಯ ದಿನ ಕೊನೆಯ ಅವಕಾಶ. Today last offer, pick any one fifty rupees.
Different different flowers. ಈ ಮನೆಗೆ ಬೆ ಅಲಂಕಾರಕ್ಕೆ ಬೇಕಾಗಿರುವಂತಹ ಎಲ್ಲ ಹೂಗಳು ಇದೆ ನೋಡಿ. ನೀವು ಇಷ್ಟೊತ್ತು ಲಾಲ್ಬಾಗಲ್ಲಿ ಹೂಗಳನ್ನು ನೋಡಿದ್ರಿ. ಇದು ಬಂದ್ಬಿಟ್ಟು ನೋಡಿ ಆರ್ಟಿಫಿಷಿಯಲ್ಸ್ ಹೂವು ಸಖತ್ತಾಗಿದೆ. ಅದೇ ಆ್ಯಂಡ್ ಇದಂತೂ ಬಾಡೋಗೋದಿಲ್ಲ. ಆ್ಯಂಡ್ ನೀವು ಎಷ್ಟು ವರ್ಷ ಬೇಕಾದರೂ ಮನೇಲಿಟ್ಟು ನೀವು ನೀಟಾಗಿ ಇಟ್ಕೊಂಡ್ರೆ, ಮೇಂಟೈನ್ ಮಾಡಿದ್ರೆ ಇದು ಹಾಗೆ ಉಳ್ಕೊಳ್ಳುತ್ತೆ. ಸಖತ್ತಾಗಿದೆ ನೋಡಿ. ಇದೆಲ್ಲ ಬ್ಯಾಂಬೂಯಿಂದ ಮಾಡಿರೋದು ಅನ್ಸುತ್ತೆ, ತುಂಬ ಚೆನ್ನಾಗಿದೆ.
ಫೈವ್ ರುಪೀಸಿಂದ ಏಯ್ಟಿ ರುಪೀಸ್ ತನಕ ಇದೆ ಮೇಡಮ್.
ಫೈವ್ ರುಪೀಸಿಂದ ಏಯ್ಟಿ ರುಪೀಸ್ವರೆಗೂ ಇದೆಯಾ? ಚೆನ್ನಾಗಿದೆ.
ಎಲ್ಲ ಸೋಲೋ ವುಡ್ನಿಂದ ಮಾಡಿ.
ಸೋಲೋ ಹುಡ್ಡಿಂದ ಮಾಡಿರೋದಂತೆ, ತುಂಬ ಚೆನ್ನಾಗಿದೆ ನೋಡಿ. ಇದೆಲ್ಲ ಹುಡ್ಡಲ್ಲಿ ಮಾಡಿರೋದಾ ಮ್ಯಾಮ್? ಇದು Wood pencil,
Size we can choose.
Wood pencil ಇದೆ, ಹಾಗೆ ವುಡ್ ಬ್ರಷ್ ಇದೆ, wood pen and boxes and kitchen items, ಬಾಚಣಿಗೆ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ ಬರೀ ಡ್ರೈ ಫ್ರೂಟ್ಸ್ ಚಿಕ್ ಸಾರಿ ಚಿಕ್ಕೀಸ್ ಇದೆ. ಆ್ಯಂಡ್ ಮೇಲೆ ನೋಡಿ ಫುಲ್ಲು ಡ್ರೈ ಫ್ರೂಟ್ಸ್ ಚಿಕ್ಕೀಸ್ ಇದೆ. ಇದೆ ಮ್ಯಾಮ್ ಇದು
ಮಲ್ನಾಡ್ ಸ್ಟೈಲ್ ಇದೆ, ಆಂಧ್ರ ಸ್ಟೈಲ್ ಇದೆ madam.
Malnad style, Andhra style. And ನೋಡಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಉಪ್ಪಿನಕಾಯಿಗಳಿದೆ. ಇದೇನು ಉಪ್ಪಿನಕಾಯಿ ಇದು? ಗ್ರೀನ್ ಕಲರು
ಮೆಣಸಿನ್ಕಾಯ್ದು ಮೇಡಮ್.
ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ. ವಾವ್ ನೋಡಿ ಬಾಯಲ್ಲಿ ನೀರು ಊರ್ತಾ ಇದೆ ಉಪ್ಪಿನಕಾಯಿ ನೋಡ್ತಾ ಇದ್ರೆ. ಎಲ್ಲ ಬೆಳ್ಳುಳ್ಳಿದು, ಎಲ್ಲ ವೆರೈಟಿ ವೆರೈಟಿ ಉಪ್ಪಿನಕಾಯಿಗಳು. ಆ್ಯಂಡ್ ಇಲ್ಲಿ ಚಟ್ನಿ ಪುಡೀಸ್ ಅಲ್ವಾ?
ಹಾಂ, ಚಟ್ನಿ ಪೌಡರ್ ಒಂಥರ ಉಪ್ಪಿನಕಾಯಿ.
ಇಪ್ಪತ್ತು ಥರ ಉಪ್ಪಿನಕಾಯಿ, ಒಂಬತ್ತು ಥರ ಚಟ್ನಿ ಪೌಡರ್ಸ್. ಓಕೆ ನೋಡಿ ಚಟ್ನಿ ಪೌಡರ್ ಎಷ್ಟು? Hundred grams,
Hundred gram sixty rupees ಆಗುತ್ತೆ.
hundred gram sixty rupees. ಯಾವುದಾದ್ರೂ ತೊಗೊಳ್ಬೋದಾ ಅಥವಾ ಪರ್ಟಿಕ್ಯುಲರ್ ಆಗಿದೆಯಾ?
ಹಾಂ, ಇಲ್ಲ ಇಲ್ಲ, ಯಾವುದಾದ್ರು ತೊಗೊಳ್ಳಿ. ಇಲ್ಲ, ಆಯಿಲ್ ಬರೋದಿಲ್ಲ ಮೇಡಮ್.
ಕಲರ್ ಇಲ್ಲ, ಆಯಿಲ್ ಇಲ್ಲ, ಪ್ರಿಸ್ ಪ್ರಿಸರ್ವೇಟಿಂಗ್ ಇಲ್ಲ. ಒಳ್ಳೆ ಒಳ್ಳೆ ಉಪ್ಪಿನಕಾಯಿಸ್ ಇದೆ. ಆ್ಯಂಡ್ ಡಿಫ್ರೆಂಟ್ ಟೈಪ್ ಆಫ್ ಎಲ್ಲ ಥರ ಚಟ್ನಿ ಪುಡಿಗಳು ಇಲ್ಲಿದೆ.
ಆ ನಂಬರ್ ಬರುತ್ತೆ ಆಮೇಲೆ.
ಆ್ಯಂಡ್ ಬೇಕಾದವರು ನೋಡಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇದೆ. ಯಾವ್ಯಾವ ಬಗೆಯ ಚಟ್ನಿ ಪುಡಿ ಬೇಕು, ಹಾಗೆ ಯಾವ ಬಗೆಯ ನಿಮಗೆ ಉಪ್ಪಿನಕಾಯಿ ಬೇಕು, ಇವರನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆ್ಯಂಡ್ ನಿಮಗೆ ಎಲ್ಲ ವೆರೈಟಿ ವೆರೈಟಿ ಐಟಮ್ ಸಿಗುತ್ತೆ. ಎಲ್ಲ ಆರ್ಗ್ಯಾನಿಕ್ ಮನೇಲೇ ಮಾಡಿರೋಂಥದ್ದು ಎಲ್ಲ ಚಟ್ನಿ ಪುಡಿಗಳು, ಎಲ್ಲೂ ಬಣ್ಣವನ್ನು ಬಳಸಲಿಲ್ವಂತೆ ಆ್ಯಂಡ್ ಮನೇಲೇ ಮಾಡಿರೋವಂಥದ್ದು.
Thank you so much. ಲೆದರಲ್ಲಿ ಮಾಡಿರುವಂತಹ ಲ್ಯಾಂಪ್ಸ್ ನೋಡಿ, ಸಖತ್ತಾಗಿದೆ. ಡಿಸೈನ್ಸ್ ನೋಡಿ, ಮನೆಯಲ್ಲಿ ಅಲಂಕಾರಿಕ ವಸ್ತುವಾಗಿ ಬಳಸ್ಬೋದು ಲ್ಯಾಂಪ್ಸು, ಸಖತ್ತಾಗಿರುತ್ತೆ ನೋಡಿ.
ಪರ್ಫ್ಯೂಮ್ ಐತೆ ನೋಡಿ, ಇದು ಗಂಧದ್ದು
ಡಿಸೈನ್ ನೋಡಿ ಸಖತ್ತಾಗಿದೆ. ಏನ್ ಏನು ಡಿಸೈನ್ ಇದು? ಯಾವ ಕಡೆ ಇದು? ಇದು
ಅತ್ತರು ಬಾಡಿಗೆ ಹಾಕೊಳ್ಳೋದು ಅತ್ತರು ಪರ್ಫ್ಯೂಮ್ ಐತೆ ನೋಡಿ.
ನೋಡಿ ಏನು ಸಖತ್ತಾಗಿದೆ. ಆ್ಯಂಡ್ ಮನೆಗೆ ಈ ಥರ ಐಟಮ್ಸ್ ಎಲ್ಲ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಅಲ್ಲಿ ವಾಲ್ಗೆ ಹಾಕಿರೋದು ಎಷ್ಟಾಗ್ಬೋದು? ಹಿಂದೆ ಆ ಕಡೆ ಹಿಂದೆ ಹಾಕಿದ್ದೀರಲ್ವ ವಾಲ್? ಎಷ್ಟು? ಫಿಫ್ಟಿ ಫೈವ್ ತೌಸಂಡಾ? ಅಷ್ಟು ಅಲ್ಲ, ಅದು ಒಂದು ಹಿಂದೆ ಹಾಕಿರೋದು ಫಿಫ್ಟಿ ಫೈವ್ ತೌಸಂಡ್ ಅಂತ.
ಕಾಲು ಕೆ ಜಿ ಒನ್ ಫಿಫ್ಟಿ ಆಗುತ್ತೆ.
ಅಗರ್ ಏನು ಸಖತ್ತಾಗಿದೆ.
ಸ್ಯಾಂಡಲ್
ಸ್ಯಾಂಡಲ್ದು, ಪ್ಯೂರ್ ಸ್ಯಾಂಡಲ್ಲು.
ಹ್ಞೂ ಫಾರ್ಟಿ ಫೈವ್ ಮಿನಿಟ್ಸ್ ಬರ್ನ್ ಆಗುತ್ತೆ. ಒಂದಿದೆ, ಕಡಿಮೆ ಮಾಡ್ಕೊಡ್ತೀನಿ ತಗೊಳ್ಳಿ.
ಇದೆಲ್ಲ ಯಾವ ಥರ ಪಿಕ್ಚರ್ಸ್ ಇದು?
ಎಲ್ಲ ಎಲ್ಲ ವುಡ್ಡು, ರೋಸ್ ವುಡ್ಡು.
ವುಡ್ಡಲ್ಲಿ, ರೋಸ್ ವುಡ್ಡಲ್ಲಿ ಮಾಡಿರುವಂಥದ್ದಾ? ನೋಡಿ, ರೋಸ್ ವುಡ್ಡಲ್ಲಿ ಮಾಡಿರುವಂತಹ ಪಿಕ್ಚರ್ಸ್. ಎಷ್ಟಾಗ್ಬೋದು ಇಲ್ಲಿರೋದು?
ಅದು ನಾಲ್ಕೂವರೆ ಸಾವಿರ.
ನಾಲ್ಕೂವರೆ ಸಾವಿರ.
ಎಲ್ಲ ರೋಸ್ ವುಡ್, ನ್ಯಾಚುರಲ್ ವುಡ್ಡಲ್ಲಿ ಮಾಡಿರೋದು. Life long ಒಂದ್ಸಲ ಎಕ್ಸ್ಪ್ಯಾನ್ಸ್ ಮಾಡಿದ್ರೆ ಲೈಫ್ ಲಾಂಗ್ ಇದು.
Life long guarantee. ಹ್ಞೂ ಹಾಗೆಯೇ ಇದು ಕೂಡ ಸಿಗುತ್ತೆ.
ಪರ್ಫ್ಯೂಮ್ ಇದೆ,
ಪರ್ಫ್ಯೂಮ್ ಇದೆ. ಹಾಂ, ಚೆನ್ನಾಗಿದೆ ನೋಡಿ,
ಬೇಕಾ ತಗೊಳ್ಳಿ.
ಚೆನ್ನಾಗಿದೆ. ಈ ದೊಡ್ಡ ದೊಡ್ಡ ಮನೆಯವ್ರಿಗೆ ತುಂಬ ಚೆನ್ನಾಗಿರುತ್ತೆ, ಯಾರು ಹಾಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ಸಖತ್ತಾಗಿದೆ ನೋಡಿ ಐಟಮ್ಸು. ಎಷ್ಟು ದೊಡ್ಡದಾಗಿದೆ ಇದು. ಎಷ್ಟಾಗ್ಬೋದು? ಏನು ಲಕ್ಷ ಮೇಲೆ? ಎಷ್ಟ? ಒಂದು ಲಕ್ಷ. ಆ ಕೃಷ್ಣ ಹಾಗೆ ರುಕ್ ರಾಧೆ ಕೂತಿರೋಂಥದ್ದು ಎರಡು ಲಕ್ಷದ ಹತ್ತು ಸಾವಿರ ಆಗಿರತ್ ಆಗತ್ತಂತೆ. ತುಂಬ ಚೆನ್ನಾಗಿದೆ ಫೋಟೋ, ಸಖತ್ತಾಗಿದೆ ಮಾಡಿದ್ದಾರೆ ನೋಡಿ. ನೋಡ್ತಾ ಇದ್ದೀರಲ್ವಾ, ಲಾಲ್ಬಾಗಲ್ಲಿ ಬರೀ ಸಸ್ಯ ತೋಟವನ್ನು ಮಾತ್ರ ಅಲ್ದಿರ ಇಲ್ಲಿ ಬೇರೆ ಬೇರೆ ಥರದ ಆರ್ಗ್ಯಾನಿಕ್ ವಸ್ತುಗಳನ್ನು, ಬೇರೆ ಬೇರೆ ವಸ್ತುಗಳನ್ನು ಇಲ್ಲಿ ತಂದು ಮಾರಾಟ ಮಾಡೋರು ಇದ್ದಾರೆ. ಆ್ಯಂಡ್ ಎಲ್ಲ ಸ್ಟಾಲ್ಗಳನ್ನು ಎಲ್ಲಿಂದ ನೋಡಿ ಅಲ್ಲಿಂದ ಹಿಡಿದು ಫುಲ್ಲು ಡೆಡ್ವರೆಗೂ ಕೂಡ ಅಲ್ಲಿಂದ ಬರೀ ಸ್ಟಾಲ್ಗಳಿದೆ. ಆ್ಯಂಡ್ ಎಲ್ಲ ಕೂಡ ಆರ್ಗ್ಯಾನಿಕ್ ತುಂಬ ಚೆನ್ನಾಗಿದೆ. ಈ ಜಾಗಕ್ಕೆ ಬಂದವರು ತೊಗೊಂಡಿದ್ದೀರಾ, ಯಾಕೆಂದರೆ ಇವತ್ತು ಲಾಸ್ಟ್ ಡೇಟು, ನೀವು ಇನ್ನು ಮುಂದೆ ಬಂದು ತಗೊಳ್ಳಿ ಅಂತ ನಾನು ಹೇಳೋದಕ್ಕಾಗೋದಿಲ್ಲ ವಿಡಿಯೋದಲ್ಲಿ, ಯಾಕೆಂತಂದರೆ ಆಲ್ರೆಡಿ ಇವತ್ತಿಗೆ ಲಾಸ್ಟು ಇದು. ನೋಡಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ರೆಡಿ ನನ್ನ ಮೊಬೈಲು ಲೋ ಬ್ಯಾಟ್ರಿ ಅಂತ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಹಿಡಿತೀನಿ. ಒಂದು ಕಡೆ ಹೊಟ್ಟೆ ಬೇರೆ ಹಸಿತಾ ಇದೆ, ಹೋಗಿ ತಿನ್ನಬೇಕು.
ನೋಡಿ, ಮ್ಯಾಟ್ಸು, ಡೋರ್ ಮ್ಯಾಟ್ಸು, ಶಾಲು ಟೈಪು. ಇದು ಹೋಮ್ ಮೇಡೇನಾ?
Not homemade. These are uh, machine made, but uh, harsh chemicals free and no alcoholic fragrance in this, like paraben, petroleum, silicone. It doesn't contain any chemi- chemicals.
ನೋಡಿ.
And uh, we also have a sunscreen S P F fifty, which is three in one, launched first time in India, which hydrates your skin, glow, as well as, as well as protect.
ಹ್ಞೂ
And no, uh, this is five hundred, ma'am, but uh, for this Lalbagh we are giving fifty fifty.
How much? Lotions ಕೂಡ ಮಾರ್ತಾ ಇದ್ದಾರೆ.
Yeah, lotions also we have buy one get one offer.
Almond glow.
And we have uh, aloe vera as well as we have uh, milk and ninety-six percent it's natural. Even this doesn't contain any paraben, petroleum, silicone and all.
ನೋಡಿ, ಚೆನ್ನಾಗಿದೆ ಸೋಪ್ಸು, ನ್ಯಾಚುರಲ್ ಸೋಪ್ಸ್ ಅಂತೆ.
ಅಚ್ಚಾ.
Five soap, you buy five soap, hundred.
ಯಾರನ್ನ ಮೀಟ್ ಮಾಡಕ್ಕೆ ಕೇಳಬೇಕು?
ನಲ್ಮು ನಲ್ಮ್ ಡಿಪಾರ್ಟ್ಮೆಂಟ್
ಅಲ್ಲ, ಈ ಕನಕಪುರದ್ದು.
ಮ್ಯಾಂಗೋ ಜಾಮ್ಗಳು ಎಲ್ಲ ವೆರೈಟಿ ಟೈಪ್ ಆಫ್ ಜಾಮ್ಸ್ ಇದೆ ನೋಡಿ.
ಕ್ಲಸ್ಟರ್ ಅದು ತಾಲೂಕಾದ್ರೆ ನೀವ್ ಹೇಳ್ರಿ, ತಾಲೂಕಲ್ಲಿ ಎನ್ ಆರ್ ಎಲ್ ಎಂ ಅಂತ ಇರುತ್ತೆ
ಹಾಂ, ತಾಲೂಕು
ತೊಕ್ಕು ಉಪ್ಪಿನಕಾಯಿ ಪಿಕ್ಕಲ್ಸ್ ಇದೆ ಆ್ಯಂಡ್
ಅಂತ ಕೇಳಿ.
N R L M.
Jams ಇದೆ.
ಹಾಂ,
ಡಿಪಾರ್ಟ್ಮೆಂಟ್ ಎಲ್ಲಿದೆ ಆ ಸೆಕ್ಷನ್ ಅಂತ ಕೇಳಿ.
ಅಲ್ಲ, ರಸಂ ಪೌಡರು, ಇಡ್ಲಿ ಸಾಂಬಾರ್ದು ಇದೆಲ್ಲ ಪೌಡರ್ಸಾ? ಇದು
ಹೌದು madam, powder, chutney powder.
powder, Chutney powders,
ಅವ್ರಿಗೆ ನಿಮ್ಗೆ ಏನು ಉಪಯೋಗ ಸಿಗುತ್ತೆ ಅಂತ ಹೇಳಿ. ಅವರಲ್ಲಿ ಎಲ್ಲನೂ ಮಾಡ್ತಾರೆ. ಹಾಂ, ಯಾಕಂದ್ರೆ ಫ್ಯಾಕ್ಟ್ರಿಗೆ ಬಂದು
ಪುಳಿಯೋಗರೆ ಪೌಡ್ರು ನೋಡಿ, turmeric powder, peanut garlic chutney powder
ಒಬ್ಬ ಡೆಲಿವರಿಗೆ ಅವ್ರು ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟು ಡೆಲಿವರಿ ಎಲ್ಲ ಮಾಡ್ತಾರೆ.
and ಎಲ್ಲ ಪೌಡರ್ಸ್ ಇಟ್ಟಿದ್ದಾರೆ
ಮೇಡಮ್ ಹೇಳ್ತಾರೆ ಚಟ್ನಿ.
ನೋಡಿ. ಹಾಂ, ಏನೇನು ಪೌಡರ್ಸ್ ಇದೆ ಸರ್ ಇಲ್ಲಿ?
ಮೇಡಮ್, ನಮ್ಮಲ್ಲಿ ಸ್ಪೆಷಾಲಿಟಿ ಅಂದರೆ ಚಟ್ನಿ ಪೌಡರ್ಸು ಮತ್ತು ಮಸಾಲ ಪುಡಿ ಮತ್ತು ಚ ಪುಳಿಯೋಗರೆ ಪೌಡರ್ಸ್ ಇದೆ. ಸೊ ಕಾನ್ಸೆಪ್ಟ್ ಏನು ಅಂದರೆ ಒಂದು ಹೋಮ್ ಮೇಡ್ ಪ್ರಾಡಕ್ಟ್ ಇದೆಲ್ಲ.
ಹ್ಞೂ
ಸೊ ಮನೆಯಲ್ಲಿ ಹೇಗೆ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ಯೂಸ್ ಮಾಡಿ ಅದನ್ನು ಬ್ರ್ಯಾಂಡಾಗಿ ನಾವು ಮಾಡಿದ್ದೀವಿ. ಸೊ ನಮ್ಮಲ್ಲಿ ಕರ್ಬೇವಿನ ಸೊಪ್ಪಿನ ಚಟ್ನಿ ಪುಡಿ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ, ಅಗಸೆ ಬೀಜ, ಬೆಳ್ಳುಳ್ಳಿ ಚಟ್ನಿ ಪುಡಿ, ಕಡಲೆಕಾಯಿ ಬೀಜ ಚಟ್ನಿ ಪುಡಿ, ಕಡಲೆಬೇಳೆ ಚಟ್ನಿ ಪುಡಿ, ಈ ಥರ ಒಟ್ಟು ಏಳು ವೆರೈಟಿ ಚಟ್ನಿ ಪುಡಿಗಳಿದೆ. ಇದನ್ನು ನಾವು ಇನ್ಸ್ಟೆಂಟಾಗಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ಬೋದು ಅಥವಾ ಇಡ್ಲಿ, ದೋಸೆ, ಚಪಾತಿ ಜೊತೆ ತಿನ್ಬೋದು. ಇನ್ಸ್ಟೆಂಟ್ ಪುಳಿಯೋಗರೆ ಇದೆ. ಸೇಮ್ ದೇವಸ್ಥಾನದ ಪ್ರಸಾದ ಹೇಗೆ ಬರುತ್ತೋ ಆ ಥರ ಪುಳಿಯೋಗರೆ ಪೌಡ್ರ್ ಮಾಡಿದ್ದೀವಿ. ಸೊ ಜಸ್ಟ್ ಎಣ್ಣೆ ಬಿಸಿ ಮಾಡಿ ಪೌಡ್ರ್ ಹಾಕಿ ರೈಸ್ ಕಳಿಸ್ಕೊಳ್ಳೋದು.
ಓಕೆ.
ಪುಳಿಯೋಗರೆ ಪೌಡ್ರ್ ಇದೆ. ಬಿಸಿಬೇಳೆಬಾತು, ವಾಂಗಿ ಬಾತು, ಸಾಂಬಾರು ಮತ್ತು ಇಡ್ಲಿ ಸಾಂಬಾರು ಅಂತ ಮಾಡಿದ್ದೀವಿ. ಹೋಟೆಲಲ್ಲಿ ನಿಮಗೆ ಇಡ್ಲಿ ಜೊತೆ ಸಿಗತ್ತಲ್ಲ ಸಾಂಬಾರು, ಅದೇ ಥರ ಇದೆ.
ಹ್ಞೂ
ಸೊ ರಸಂ ಪೌಡ್ರ್ ಇದೆ. ಮಕ್ಕಳಿಗೆ ಅಂತ ರಾಗಿ ಮಿಲೆಟ್ ಮಿಕ್ಸ್ ಮಾಡಿದ್ದೀವಿ. ಇವತ್ತಿನ ದಿನ ನಾವು ಪ್ರ ಪ್ರಿಸರ್ವೇಟಿವ್ಸು ಮತ್ತು ಹೈ ಶುಗರ್ ಕಂಟೆಂಟ್ನ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದಲೇ ಶುರು ಮಾಡ್ಕೊಂಡಿದ್ದೀವಿ. ಅದು ಮಾಡಬಾರ್ದು. ಸೊ ಹಾಗಾಗಿ ನಾವು ಅದಕ್ಕೆ ರಾಗಿನಲ್ಲಿ ಮಿಲೆಟ್ ಮಿಕ್ಸ್ ಅಂತ ಮಾಡಿದ್ದೀವಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀವಿ. ಸೊ ಅದ್ರಲ್ಲಿ ಯಾವುದೇ ಥರ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಶುಗರ್ ಕಂಟೆಂಟ್ ಇರೋದಿಲ್ಲ. ಸೊ ಮಕ್ಕಳಿಗೆ ಹಾಲಲ್ಲಿ ಅದನ್ನು ಹಾಕಿ ಕೊಡ್ಬೋದು. ಸೊ ಇದು the masala ಅಂತ ಒಂದು ಬ್ರ್ಯಾಂಡ್, ಎರಡು ವರ್ಷ ಆಯಿತು ನಾವು ಸ್ಟಾರ್ಟ್ ಮಾಡಿ. ಹೈ ಕ್ವಾಲಿಟಿ ಮಸಾಲಾ ಪೌಡರ್ಸ್ ಮತ್ತು ಚಟ್ನಿ ಪೌಡರ್ಸ್ ಅವೈಲೇಬಲ್ ಇದೆ.
ಬೇಕಾದವರು ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ಬೇಕು ಅಂತ ಅಂದವರು ನಮ್ಮದು ವೆಬ್ಸೈಟ್ ಇದೆ the masala dot in ಅಂತ, ಮತ್ತು ನಮ್ಮ ಫೋನ್ ನಂಬರ್ ಇದೆ, ಕಾಲ್ ಸೆಂಟರ್ ಇರುತ್ತೆ, ಅದಕ್ಕೆ ಫೋನ್ ಮಾಡಿಬಿಟ್ಟು ಅವರು.
ಹ್ಞೂ ಅಲ್ಲಿರೋದ ಫೋನ್ ನಂಬರು?
ಹೌದು. ಸೊ
ಆ್ಯಂಡ್ ನೋಡಿ, ಕಾಂಟ್ಯಾಕ್ಟ್ ನಂಬರ್ ಇಲ್ಲಿದೆ. ಆ್ಯಂಡ್ ಬೇಕಾದವರು ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಬೇಕಾದ ನಿಮಗೆ ಬೇಕಾದಂಥ ಪ್ರಾಡಕ್ಟ್ನ ಅವ್ರಿಗೆ ಹೋಮ್ ಡೆಲಿವರಿ ಕಳಿಸ್ಕೊಡ್ತಾರೆ.
ಹೋಮ್ ಡೆಲಿವರಿ ಬರುತ್ತೆ. Entire Bangalore free home delivery ಇದೆ.
ಹ್ಞೂ thank you so much.
Thank you.
ಹಾಂ, ನೋಡಿ ಇಲ್ಲಿ ಕಾಫಿ ಪುಡಿ
ಮಾಡ್ಕೊಳ್ಳಿ, ಅದರಲ್ಲಿ ಏನಿಲ್ಲ. ಕೊಡಗು.
ಕೂರ್ಗಿಂದ ಬಂದಿರೋದು. ಕೂರ್ಗ್ ಕಡೆ ಎಲ್ಲ ಪ್ಯೂರ್ ಕಾಫಿ ಪುಡೀಸ್ ಇದೆ ನೋಡಿ. ಆಲ್ರೆಡಿ ಅವ್ರಿಗೆ ಸ್ಟಾಕ್ ಪಾಪ ಖಾಲಿಯಾಗಿದೆ. ನಾನು ಬಂದು ಹಿಡಿತಾ ಇದ್ದೀನಿ, ಅವ್ರು ಕಿಸಿ ನಗಿತಾ ಇದ್ದಾರೆ.
ಪ್ಯೂರ್ ಕಾಫಿ ಪೌಡರ್ ಇದೆ.
Pure coffee powder. Thank you. ಬೀಜಗಳಲ್ವಾ ನೋಡಿ, ಯಾವ್ಯಾವ ಗಿಡದ ನಿಮಗೆ ಬೀಜಗಳು ಬೇಕು ಪ್ಲಾ ಪಾಟ್ಸಲ್ಲಿ ಹಾಕೋದಕ್ಕೆಲ್ಲನೂ ಇಲ್ಲಿ ಸಿಗುತ್ತೆ. ಇದನ್ನೇ ಹುಡುಕ್ತಿದ್ದೆ ನೋಡಿ, ಅದ್ರ ಮೇಲೆ ಹಾಕಿದ್ದಾರೆ. ಆ್ಯಂಡ್ ನಾವು ಲಾಲ್ಬಾಗಲ್ಲಿ ಎಷ್ಟೊಂದು ಹೂಗಳನ್ನು ನೋಡಿದ್ವಿ. ಆ್ಯಂಡ್ ನೋಡಿ ಇದನ್ನೆಲ್ಲ, ಇದೆಲ್ಲ ಮಾಮೂಲಿ ಪಾಟ್ಸಲ್ಲಿ ಹಾಕಿದ್ರೆ ಬರುತ್ತಾ? ಆ್ಯಂಡ್ ನೋಡಿ ಇದು ಫ್ಲವರ್ ಸೀಡ್ಸೇನಾ? ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಫ್ಲವರ್ಸು. ಆ್ಯಂಡ್ ಲಾಲ್ಬಾಗಲ್ಲಿ ಬಂದವ್ರಿಗೆ ಆ ಫ್ಲವರ್ ಸೀಡ್ಸ್ ನೋಡಿ ಇಲ್ಲಿ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ ಎಲ್ಲ ವೆರೈಟಿ ಫ್ಲವರ್ಸ್ ಇದೆ. ಆಗಲೇ ನಾವು ನೋಡಿದ್ವಲ್ಲ ಆ ಲಾಲ್ಬಾಗಲ್ಲಿ ಎಂಥ ವೆರೈಟಿ ವೆರೈಟಿ ಫ್ಲವರ್ಸ್ನ ನೋಡಿದ್ವಿ, ಆ ಥರದ್ದೆಲ್ಲ ಸೀಡ್ಸು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆ ಬೇಕಾದವರು ಬಂದು ತಗೊಂಡು ಹೋಗಿ ಅಂತ ಹೇಳೋಕ್ಕಾಗಲ್ಲ, ಆಲ್ರೆಡಿ ಲಾಸ್ಟ್ ಇವತ್ತು. ಸುಮಾರು ಕಡೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಆ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಮೆನ್ಷನ್ ಮಾಡಿದ್ದೀನಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಇಲ್ಲಿ ನೋಡಿ ಎಲ್ಲ ವೆರೈಟಿ ಸೀಡ್ಸ್ ಇದೆ. ಆ್ಯಂಡ್ ಯಾರಾದರೂ ಆ ಹೂಗಳ ತುಂಬ ಇಷ್ಟಪಡೋರು, ಗಾರ್ಡನಿಂಗ್ ಮಾಡೋರು ಮನೆಯಲ್ಲಿ ತಗೊಳ್ಳಿ. ಇದೆಲ್ಲ ಬೇಕಂದ್ರೆ ಹೇಗೆ ಮೇಡಮ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು? ಆ್ಯಂಡ್ ನೋಡಿ ಎಲ್ಲ ಥರದ ಹೂಗಳ ಸೀಡ್ಸ್ ಇದೆ. ಮನೇಲೇ ನೀವು ಆರಾಮಾಗಿ ಪಾಟಲ್ಲೇ ಹಾಕ್ಕೊಳ್ಬೋದು. ಪಾಲಕ್ಕಿಂದ ಹಿಡಿದು ಮೂಲಂಗಿ ಸೀಡ್ಸ್ ಕೂಡ ಇದೆ, ಸಬ್ಬಕ್ಕಿ ಇದೆ, ಹಾಗಲಕಾಯಿ, ಜೋಳ, ಈರುಳ್ಳಿ. ಈರುಳ್ಳಿಗೆ ಸೀಡ್ಸ್ ಬರುತ್ತಾ? ಈರುಳ್ಳಿಗೆ ಕೂಡ ಸೀಡ್ಸ್ ಇದೆ ನೋಡಿ. ಯಾವ್ಯಾವ ಥರ ಐಟಮ್ಸ್ ಬೇಕು ನೋಡಿ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ. ಅಲ್ಲಿ ನೋಡಿ ಎಷ್ಟೊಂದು. ಹಾಂ, ಸೆವೆನ್ ಏಯ್ಟ್ ನೈನ್ ಟು ಹಾಂ zero nine four zero double eight. ಈಗ ಕಾಂಟ್ಯಾಕ್ಟ್ ನಂಬರ್ನ ಬರೆದಿಟ್ಕೊಳ್ಳಿ, ಬೇಕಾದವರು ನೀವು ಆರ್ಡ್ರ್ ಮಾಡ್ಬೋದು. ಆನ್ಲೈನಲ್ಲಿ ಕಳ ಕಳಿಸ್ತೀರಲ್ವಾ?
ಎಷ್ಟದ?
मैडम कहाँ उतना प्रॉफिट रखना रख सकते हैं आप बोलिए?
ಎಷ್ಟದ?
दे रहे हैं, उसमें भी आप मांग रहे हैं।
ಬರಿಬೋದು, ಹಾಗೆ ಎಳಸ್ಬೋದಂತೆ ಬುಕ್ಸ್. ಅಂಡ್ ಇಲ್ಲೆಲ್ಲ ಬುಕ್ಸ್ ಇಟ್ಟಿದ್ದಾರೆ. ಆಗಿರೋ ಕತೆಗಳು, ತೆನಾಲಿ ರಾಮ ಕತೆಗಳು, ವಿಕ್ರಮ ಬೇತಾಳ ಕತೆಗಳು, ಇದೆಲ್ಲ ಸಣ್ಣ ವಯಸ್ಸಲ್ಲಿ ಕೇಳಿದ್ದ ಕತೆಗಳು. ಆಗಿರೋ ಐಟಮ್ಸ್ ನೋಡಿ. ಕಿಚನ್ ಸ್ಕ್ರಬ್ಬರ್ಸ್ ಇದು ಯಾವ್ದ್ರಲ್ಲಿ ಮಾಡಿರೋದು ಇದು? ಹೀರೆಕಾಯಿಂದ ಮಾಡಿರುವಂಥ ಸ್ಕ್ರಬ್ಬರ್ಸ್ ಅಂತ ನೋಡಿ. ಬೇಲ್ ನುಚ್ಕೊಳ್ಬೋದು ನೋಡಿ ಹಿಂಗೆ. ಇದೆಲ್ಲ
ಇದು ಹುಣಸೆಹಣ್ಣಿನ ತೊಟ್ಟು ಮೇಡಮ್. ಕೊಬ್ಬರಿ ಮಿಠಾಯಿ ಬೆಲ್ಲದ.
ಸ್ಟಾಲ್ಸು ಇಲ್ಲಿಗೆ ಮುಗಿಯೋದಿಲ್ಲ, ಇನ್ನೂ ಆ ಕಡೆ ಇದೆ. ನನಗೆ ಸುಸ್ತಾಗ್ತಾ ಇದೆ, ಬ್ಯಾಟ್ರಿ ಲೋ ಇದೆ, ಸಾಕಾಗೋಯ್ತು ನನಗೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಕಣೋ ಅಂಗಡಿಗಳೆಲ್ಲನೂ. ನಿಜವಾಗ್ಲೂ ಯಾರ್ಯಾರು ನೋಡಿಲ್ವೋ ಮಿಸ್ ಮಾಡ್ಕೊಂಡ್ರೆ ಇವತ್ತಿಗೆ ಲಾಸ್ಟ್ ಅಂತೆ. ಒಳ್ಳೆ ಒಳ್ಳೆ ಐಟಮ್ನ ನೀವು ಮಿಸ್ ಮಾಡ್ಕೊಂಡ್ರೆ ಸಾಧ್ಯವಾದಷ್ಟು ಆ ಸ್ಟಾಲ್ನವ್ರನ್ನೆಲ್ಲ ಮಾತಾಡಿಸಿ, ನಿಮಗೆ ನಂಬರನ್ನು ಕೊಟ್ಟಿದ್ದೀನಿ, ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹೊಟ್ಟೆಗೆ ಫಸ್ಟು ಏನಾದರೂ ಹಾಕ್ಕೊಳ್ತೀನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಜ್ಯೂಸಾ ಏನದು ನಾನು ನೋಡಿ ಇಲ್ಲಿ ಬೇಲ್ ತಿನ್ನೋದಕ್ಕೆ ಬಂದಿದ್ದೀವಿ, ಹೊಟ್ಟೆ ಹಸಿತಾ ಇದೆ ಆ್ಯಂಡ್ ಸುಸ್ತಾಗ್ತಾಯಿದೆ. ನಾನು ಅಕ್ಕ ಬೇಲ್ಪುರಿ ತೊಗೊಂಡು ಇಬ್ಬರು ಇಲ್ಲಿ ಕುತ್ಕೊಂಡು ತಿಂತಾಯಿದ್ದೀವಿ. ಆದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ನನಗೂ ಇಷ್ಟ, ಇನ್ನೂ ತೋರಿಸೋದಕ್ಕೆ, ಬಟ್ ಸುಸ್ತಾಗ್ತಾಯಿದೆ. ಎರಡನೇದು ಬ್ಯಾಟ್ರಿ ಫುಲ್ಲು ಲೋ ಅಂತ ಬರ್ತಾಯಿದೆ. ಆ್ಯಂಡ್ ಬಾಯ್ ಬಾಯ್. ಇನ್ನೂ ಯಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಡಿ, ಲೈಕ್ ಮಾಡಿ. ಧನ್ಯವಾದಗಳು. ಆ್ಯಂಡ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಕೂಡ ಮಾಡಿ. ನೋಡಿ ಎಲ್ಲ ಕುತ್ಕೊಂಡು ರಿಲ್ಯಾಕ್ಸ್ ಆಗ್ತಾ ಇದ್ದಾರೆ. ಈಗ ಆಲ್ರೆಡಿ ನಾಲ್ಕು ಗಂಟೆ ಆಗೋಗಿದೆ. ನಾನು ಕೂಡ ಮನೆಗೆ ಹೋಗಬೇಕು, ಟ್ಯೂಷನ್ಸ್ ಬೇರೆ.